ನಮಸ್ತೆ ಎಲ್ಲರಿಗೂ. ನಿಮ್ಮೆಲ್ಲರ ಫೇವ್ರೆಟ್ ಲವ್ ಮೆಸೇಜ್ ಏನಿದೆ ನೋಡೋಣ. ಈ ಕಾರ್ಡ್ಸಿಗೆ ತುಂಬ ಫ್ಯಾನ್ ಆಗಿದ್ದಾರೆ ಅಂತ, ಫ್ಯಾನ್ಸ್ ಇದ್ದಾರೆ ಅಂತ ಇವಾಗ ಗೊತ್ತಾಯಿತು ನನಗೆ. ಸೊ ತುಂಬ ಭಯ ಅಂತೆ ನೀವು ಅಂದರೆ, "I am afraid of you", ನಿಮ್ಮಿಂದ ಭಯ ಆಗಿದೆ, ಭಯ ಪಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನೀವು ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಅವರು, ಅವ್ರ ಜೀವನಕ್ಕೆ ನೀವು ಬರೋ ಹಾಗಾಗಲಿ ಅಂತ ಅವರು ಪ್ರಾರ್ಥನೆಯನ್ನು ಮಾಡ್ತಿದ್ದಾರೆ. ಸೊ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಒಂದಷ್ಟು ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ಹೇಳಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ, ಭಯ ಪಡ್ತಾ ಇದ್ದಾರೆ. ಸೊ ಕೆಲವರಿಗೆ ಇದೊಂದು ಮಿಕ್ಸ್ ಎನರ್ಜಿ ಇದೆ. ಕೆಲವರು ನಾನು ಯಾವತ್ತೂ ಬರೋದಿಲ್ಲ ವಾಪಸ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ನಿಮ್ಮ ಜಾಗಕ್ಕೆ ಬೇರೆ ಯಾರನ್ನೂ ಕಂಪೇರ್ ಮಾಡೋದಕ್ಕಾಗೋದಿಲ್ಲ, ಸೊ ಅಷ್ಟೊಂದು ಸ್ಪೆಷಲ್ ಇದೆಯಾ, ತುಂಬ ಫೀಲಿಂಗ್ಸ್ ಇದೆ ನಿನ್ನ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. So "You are out of my league" ಅಂತ ಹೇಳ್ತಾ ಇದ್ದಾರೆ. ಕೆಲವ್ರಿಗೆ ಅವ್ರಿಗೆ ಅರ್ಥ ಆಗೋಗಿದೆ, ನೀವು ಇನ್ಯಾವತ್ತೂ ಅವ್ರಿಗೆ ಸಿಗೋದಿಲ್ಲ ಅಂತ ಮೇ ಬಿ ಅವರೇ ಅಂದ್ಕೊಂಡಿರ್ಬೋದು. ಸೊ ನೋಡಿ, ಮಾತಾಡಿ, ಬೇಕು ಅಂದರೆ ರಿಲೇಷನ್ಶಿಪ್ ಮುಂದುವರಿಸಿ, ಇಲ್ಲ ಅಂದರೆ ಬಿಟ್ಟು ಹಾಕಿ. ಸೊ ಸೋಷಿಯಲ್ ಮೀಡಿಯಾ ಮುಖಾಂತರ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಫೋಟೋಸ್ನೆಲ್ಲ ತುಂಬ ನೋಡ್ತಾ ಇದ್ದಾರಂತೆ. So "I am over you" ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬ ಬೆನ್ನ ಹಿಂದೆ ಗಾಸಿಪ್ ಮಾಡಿದ್ದೀನಿ ನಿನ್ನ ಬಗ್ಗೆ, ಇಲ್ಲ ಸಲ್ಲದ ಆಪಾದನೆ ಮಾಡಿದ್ದೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಜನ ನೋಡ್ತಾ ಇರೋದ್ರಿಂದ ತುಂಬ ಜನರ ಎನರ್ಜಿ ಇದೆ ಇಲ್ಲಿ. ಸೊ ತುಂಬ ಬ್ಯೂಟಿಫುಲ್ ಫೇಸ್ ಇದೆ ನಿಮ್ಮದು, ಯಾವಾಗಲೂ ನನ್ನ ಮೈಂಡಲ್ಲೇ ಇರ್ತೀಯ, ನಿನ್ನ ಪಿಕ್ಚರ್ ನೋಡೋದು ನನಗೊಂದು ಗೀಳಾಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೋ ಕವಿತೆ ಕವಿತೆ ಕಮಲಾಳ ಮೇಲೆ ಗೀಚಿದೆ ಅಂತ ಹೇಳ್ತಾ ಇದ್ದಾರೆ. ಅದೇನು ಕವಿತೆ ಗೀಚಿದ್ದೀರೋ ಅಲ್ಲೊಂಚೂರು ಹಾಕಿ ಕಮೆಂಟಲ್ಲಿ, ನೋಡ್ತೀನಿ ನಾನು ಕೂಡ. So "I am jealous to see you with someone else. I cannot share you." So ಬೇರೆಯವ್ರ ಜೊತೆ ನಿಮ್ಮನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟ ಇಲ್ವಂತೆ. ಹಾಗಾಗಿ ತುಂಬ ಹೊಟ್ಟೆ ಕಿಚ್ಚು ಆಗಿದೆಯಂತೆ. ಸೊ ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಯಾಕೋ ಗೊತ್ತಿಲ್ಲ. ಸೊ ತುಂಬ ಸಾಂಗ್ಸ್ ನೆನಪು ಬರ್ತಾ ಇದೆ, ನಿಂದು ನೆನಪು ತರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಫೀಲಿಂಗ್ಸ್ ಇದೆ ನಿನ್ನ ಮೇಲೆ ಅಂತ ಹೇಳ್ತಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು, ಧನ್ಯವಾದಗಳು. ಸೊ ತುಂಬ ಚೆನ್ನಾಗಿ ರೀಡಿಂಗ್ ಮಾಡ್ತಿದ್ಯಾ, ನೀನು ರೀಡಿಂಗ್ ಮಾಡಲ್ಲ ಅಂದ್ಕೊಂಡಿದ್ದೆ ಅಂತ ಯಾರೋ ಹೇಳ್ತಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರೋವರೆಗೂ, ಸಾಯೋವರೆಗೂ ಪ್ರಯತ್ನ ಪಡ್ತೀನಿ ರೀಡಿಂಗ್ ಮಾಡೋದಕ್ಕೆ. ಸೊ ಮಧ್ಯದಲ್ಲಿ ಶತ್ರು ಬಾಧೆ ಜಾಸ್ತಿಯಾಗಿ ಸಮಸ್ಯೆ ಆದರೆ ನೀವು ಎಲ್ಲರೂ ಸೇರಿ ನನ್ನನ್ನು ಕಾಪಾಡ್ಕೊಳ್ಳಿ ಅಷ್ಟೇ.
I dump you ಅಂತ ಇದೆ. ಸೊ ಇಲ್ಲಿ ಯಾರಿಗೋ ರೀಡಿಂಗ್ ಮೆಸೇಜ್ ಹೇಳೋಕ್ಕೋದ್ರೆ ನಿಮ್ಮ ಮೆಸೇಜಸ್ ನನ್ನ ಬಗ್ಗೆ ಇರೋದು ನನಗೆ ಬರ್ತಿದೆ. So I am sleeping with someone else, ಬೇರೆಯವ್ರ ಜೊತೆ ನಾನು ದೈಹಿಕ ಸಂಪರ್ಕನ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ನಾನು ನಿನ್ನನ್ನು ಬಿಟ್ಬಿಟ್ಟಿದ್ದೀನಿ ಅಂತ ಕೆಲವರು ಹೇಳ್ತಿದ್ದಾರೆ. ಕೆಲವರು ನಿನ್ನ ಬಗ್ಗೆ ಫೀಲಿಂಗ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಕೆಲವರು ನೀನು ನನ್ನ ಜೀವನದಿಂದ ಹೊರಗೊಟ್ಟೋಗಿದ್ಯಾ ಅಂತ ಹೇಳ್ತಾ ಇದ್ದಾರೆ. So I want you out of my life, ನನ್ನ ಜೀವನದಿಂದ ಹೊರಗಡೆ ಇರು ನೀನು ಅಂತ ಹೇಳ್ತಿದ್ದಾರೆ. ಕೆಲವರು ತುಂಬ ಕನಸು ಕಾಣ್ತಿದ್ದಾರೆ ನಿಮ್ಮ ಬಗ್ಗೆ, ಇನ್ನು ಹಗಲ್ಗನಸು ಕಾಣ್ತಿದ್ದಾರೆ. ಸೊ ನಿಮಗೋಸ್ಕರ ತುಂಬ ಅಳ್ತಾ ಇದ್ದಾರಂತೆ. ಜೊತೆಗೆ ಫ್ಯಾಮಿಲಿ ಹತ್ರ ಮಾತಾಡಿದ್ದೀನಿ ನಿನ್ನ ಬಗ್ಗೆ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಕೆಲವರು ನಾನೇ ನಿನ್ನ ಜೊತೆ ಪ್ರೀತಿಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಫೋಟೋಸ್ನ ಸೇವ್ ಮಾಡಿ ಇಟ್ಕೊಂಡಿದ್ದಾರೆ, ತುಂಬ ಪ್ರೀತಿಲಿ ಬಿದ್ದಿದ್ದಾರೆ. ಓಕೆ, ಸೊ ಇದಿಷ್ಟು ನಿಮಗೆ ಬಂದಂಥ love messages. So ಒಂದು ಫೈನಲ್ ಮೆಸೇಜ್ ಯಾರೋ ಕೇಳ್ತಾ ಇದ್ದಾರೆ, ಅವರಿಗೆ ಎರಡು ಕಾರ್ಡ್ ಇಡ್ತೀನಿ. ಎರಡರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ. ನಿಮ್ಮ ಪಾರ್ಟ್ನರ್ ಏನು ಹೇಳ್ತಾರೆ ನೋಡೋಣ. ಯಾರಿಗೆ ಅಂತ ಗೊತ್ತಿಲ್ಲ, ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಇಟ್ಟಿದ್ದೀನಿ. So I can give up my life for you. So ನಿಮಗೋಸ್ಕರ ಅವ್ರ ಜೀವನನೇ ಬಿಟ್ಕೊಡ್ತಾರಂತೆ. I want marry you, ನಿಮ್ಮನ್ನು ಮದುವೆ ಆಗಬೇಕು ಅಂತ ಕೂಡ ಬಯಸ್ತಾ ಇದ್ದಾರೆ. ಸೊ ಕ್ರೇಜಿ ಕ್ರಶ್ ಒಂದು ಎರಡು ಯಾವುದಾದ್ರೂ ಸರಿ. ಮೊದಲನೇದು, <laughs> I am seeing another current romantic interesting ಅಂತ ಇದೆ. ಸೊ ಅವರು ಸದ್ಯಕ್ಕೆ ಬೇರೆ ರೊಮ್ಯಾಂಟಿಕ್ ಇಂಟ್ರೆಸ್ಟಲ್ಲಿ ಇದ್ದಾರೆ, ಬೇರೆಯವ್ರ ಬಗ್ಗೆ ಇಂಟ್ರೆಸ್ಟ್ ಆಗಿ ಇದ್ದಾರೆ ರೊಮ್ಯಾಂಟಿಕ್ಲಿ. ಸೊ ಕ್ಲಾರಿಟಿ ತೊಗೊಳ್ಳಿ, ರೊಮ್ಯಾಂಟಿಕ್ಲಿ ಬೇರೆ ಇಂಟ್ರೆಸ್ಟಲ್ಲಿ ಇದ್ದಾರೆ. ಎರಡನೇದು, I appreciate you behind your back, ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಮಾತು ಅಪ್ರಿಷಿಯೇಟ್ ಮಾಡ್ತಾರಂತೆ. ಸೊ ಇಷ್ಟ ಆದರೆ ಇಷ್ಟ ಬಂದಷ್ಟು ನಿಮ್ಮ ಪ್ರೀತಿನ ನಿಮ್ಮ ಪ್ರೇಮಿ ಜೊತೆ ಹಂಚ್ಕೊಳ್ಳಿ. ಹಾಗೆ Vaagdevi Kannada ಚಾನಲ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. Take care.